Hello everyone, welcome to my vlog. ಇವತ್ತಿನ ವ್ಲಾಗಲ್ಲಿ ನಾವು ಮಾತಾಡೋಣ ನುಗ್ಗೆ ಮರದ ಬಗ್ಗೆ. ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ಮೊರಿಂಗಾ ಪೌಡರ್ ಇದೆಲ್ಲ ಎಷ್ಟು ನಮಗೆ ನ್ಯೂಟ್ರಿಷಸ್ ಕೊಡುತ್ತೆ ಬಾಡಿಗೆ ಅಂತ ನಮಗೆ ತುಂಬಾ ಚೆನ್ನಾಗಿ ಗೊತ್ತು. ಈಗೆಲ್ಲ ತುಂಬ ಟ್ರೆಂಡಿಂಗಲ್ಲಿ ಇರುವಂಥದ್ದಂದರೆ ಈ ಮೊರಿಂಗಾ ಪೌಡರ್ ಅಂತ ಹೇಳ್ಬೋದು. ಈ ನುಗ್ಗೆ ಮನುಷ್ಯರಿಗೆ ಮಾತ್ರ ಅಲ್ಲ, ಭೂಮಿಗೂ ಕೂಡ ತುಂಬಾ ಉಪಯೋಗಕಾರಿ. ಅದು ಏನೇನೆಲ್ಲ ಅಂತ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಮೊಟ್ಟ ಮೊದಲ ಉಪಯೋಗ ಅಂದರೆ ನೈಟ್ರೋಜನ್ ಫಿಕ್ಸಿಂಗ್. ಏನಿದು ನೈಟ್ರೋಜನ್ ಫಿಕ್ಸಿಂಗ್ ಅಂತ ಕೇಳಿದ್ರೆ, ನಮ್ಮ ಅಟ್ಮಾಸ್ಫಿಯರಲ್ಲಿ ತುಂಬ ಮಾಯಿಸ್ಟ್ ನೈಟ್ರೋಜನ್ ಇರುತ್ತೆ. ಅದನ್ನು ನಮ್ಮ ಗಿಡಗಳು ಡೈರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳಕ್ಕಾಗಲ್ಲ. ಸೊ ಅದನ್ನು ಗಿಡಗಳು ಅಬ್ಸರ್ವ್ ಮಾಡ್ಕೊಳ್ಳೋಂಗೆ ಕನ್ವರ್ಟ್ ಮಾಡಿ ಅದನ್ನು ಗಿಡಕ್ಕೆ ಕೊಡುವಂಥದ್ದೇ ನೈಟ್ರೋಜನ್ ಫಿಕ್ಸಿಂಗ್. ಇದನ್ನು ಸ್ವಲ್ಪ ಬ್ಯಾಕ್ಟೀರಿಯಾಗಳು ಮಾಡ್ತವೆ, ಸ್ವಲ್ಪ ಗಿಡಗಳು ಮಾಡ್ತವೆ. ಅಂಥದ್ರಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಗಿಡ ಅಂದರೆ ಈ ನುಗ್ಗೆ ಮರ. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಅಂತಂದರೆ ಇದರ ಬೇರುಗಳು ಮಣ್ಣನ್ನು ಗಟ್ಟಿಯಾಗಿ ಇಟ್ಕೊಂಡು ಸಾಯಿಲ್ ಎರೋಷನ್ನ ಇದು ಪ್ರಿವೆಂಟ್ ಮಾಡುತ್ತೆ. ಇದರ ಎಲೆಗಳು ಉದುರಿದಾಗ ಮಣ್ಣಿಗೆ, ಜಮೀನಿಗೆ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಕೂಡ ಕೊಡುತ್ತೆ. ಇದು ಜಮೀನಿಗೆ ಮಾತ್ರ ಅಲ್ಲ, ಇದ್ರ ಎಲೆಗಳನ್ನ ತಗೊಂಡೋಗಿ ನಾವು ಹಸುಗೆ ತಿನ್ನಿಸಿದಾಗ ಹಸುಗಳಲ್ಲಿ ಹಾಲು ಉತ್ಪಾದನೆ ಕೂಡ ಜಾಸ್ತಿ ಆಗುತ್ತೆ. ಹೀಗೆ ಹೇಳ್ತಾ ಹೋದರೆ ಇದ್ರ ಉಪಯೋಗ ಒಂದ ಎರಡ. ಅದಕ್ಕೆ ನಾವು ಮಾಡಬೇಕಾಗಿರೋದು ಒಂದೇ ಕೆಲಸ, ನಮ್ಮ ಜಮೀನಲ್ಲಿ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಈ ಥರದ್ದು ಒಂದು 2-3 ನುಗ್ಗೆ ಮರಗಳನ್ನ ಹಾಕಿದ್ರೆ ಸಾಕು. ಇಲ್ಲಿ ನೀವು ನೋಡ್ಬೋದು, ನಾವು ಅಡಿಕೆ ತೋಟದಲ್ಲಿ ಹೆಂಗೆ ಹೆಂಗೆ ಮಧ್ಯ ಮಧ್ಯ 2-3 ಮರಗಳನ್ನ ನೆಟ್ಟಿದೀವೋ, ನೀವು ಹಾಗೆ ನೆಟ್ಟರೆ ಸಾಕು. ಇದರದ್ದೇನು ಮೇಂಟೆನೆನ್ಸ್ ಕೂಡ ಇರಲ್ಲ. ಬಟ್ ಇದು ಭೂಮಿಗಾಗಿರ್ಬೋದು, ನಮಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ಎಲ್ಲದಕ್ಕೂ ತುಂಬಾ ಉಪಯೋಗಕಾರಿಯಾಗಿರುತ್ತೆ. ಇದನ್ನ ನೀವು ಕಮರ್ಷಿಯಲೈಸ್ ಕೂಡ ಮಾಡ್ಕೋಬೋದು. ಸೊಪ್ಪನ್ನ ಮಾರ್ಬೋದು, ನುಗ್ಗೆಕಾಯಿನ ಮಾರ್ಬೋದು, ಮೊರಿಂಗಾ ಪೌಡರ್ನ ಮಾರ್ಬೋದು. ಸೊ ಅದು ಕೂಡ ತುಂಬಾ ಪ್ರಾಫಿಟಬಲ್ ಆಗಿರುತ್ತೆ. ಇದು ಒಂದು ಸ್ಮಾಲ್ ಪ್ರಾಕ್ಟೀಸ್ ನಾವು ಮಾಡ್ತಾ ಇರುವಂಥದ್ದು. ಸೊ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ. ಯಾರೆಲ್ಲ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ತೋಟ ಎಲ್ಲ ಇದೆ, ಜಮೀನೆಲ್ಲ ಇದೆ, ಅವ್ರಿಗೆ ಇದು ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗ್ಬೋದು. Thank you so much.